ಹೆಣ್ಮಕ್ಳು ಯಾರು ಕರ್ಕೊಂಡು ಹೋಗಿಲ್ಲ. ನಾಟಕಕ್ಕೆ ಬರ್ಬೇಕಂದ್ರೆ ನೈಂಟಿ ಕುಡಿದು ನಾಟಕಕ್ಕೆ ಬರ್ಬೇಕಪ್ಪ ಅನ್ನೋ ಮೈಂಡ್ ಸೆಟ್. ಇದು ಶತಶತಮಾನಗಳಿಂದನೂ ಬಂದೆ. ರಾಜಮನೆತನದಲ್ಲಿ ಯಾರು ನೃತ್ಯ ಮಾಡೋರ್ಗು ಕೂಡ ಅವ್ರನ್ನ ಸಪರೇಟ್ ಆಗಿ ಇಡುವಂಥದ್ದು, ಡ್ಯಾನ್ಸರ್ ಕಲಾವಿದರನ್ನ. ಇದು ಈಗಿನ ಶೋಷಣೆ ಅಲ್ಲ, ಅವಾಗಿಂದನೂ ಬಂದಿದೆ ಇದು. ನಾಟಕದವ್ರ ಅಂದ್ರೆ ಮನೆ ಕೊಡಲ್ಲ ಸರ್ ನಾವು ಅಂತ.
ಸೀದಾ ಮುಖದ ಮೇಲೆ.
ಹೌದ್, ಮುಖದ ಮೇಲೆ ಅನ್ನೋ. ಏ ನಾಟಕದವ್ರು ಏನ್ರಿ ಅವರು? ಹೌದು ಸರ್, ರಂಗಭೂಮಿ ಕಲಾವಿದರಂದ ತುಂಬಾ ಹಿ- ಏನೋ ಏ ನಾಟಕದವ್ರು ನಾಟಕದವ್ರು ಅನ್ನೋ ಮನಸ್ಥಿತಿ.
ಅವನ ಹತ್ರ ಏನೈತ ಅಂತ ಆಸ್ತಿ?
ಏನೈತಂತ ತೋರಿಸ್ಲಿ.
ಯವ್ವ, ನನ್ನ ಹತ್ರ ಏನೂ ಇಲ್ಲ.
ಏನು ಬೇಕು ನಿಮಗೆ? ಏನೈತಿ ಏನೈತಿ?
ನಂದೊಂದು ಬಂಗಾರದಂತ ಖಾರ ಕುಟ್ಟು ಮಿಷನ್ ಐತಿ.
ಇದೇನ್ ದೊಡ್ಡ ಮಹಾ, ಎಲ್ಲ ಓಣಿ ಓಣಿಗೂ ಇರುತ್ತ.
ಸರಿ, ಎಲ್ಲ ಮಿಷನ್ ಬ್ಯಾರೆ, ಇದು ನಂದ ಬ್ಯಾರೆ.
ನಿಂದೇನು ಬ್ಯಾರೆ?
ಎಲ್ಲದಕ್ಕೂ ಎರಡ್ರಿ ತಾವಿಲ್ಲ ದಮ್ಮನು.
ಹಾ.
ಹಾ ರೀ, ನಂದು ನಾಲ್ಕು ಅದಾವು.
ಹೌದು.
ಆ ಕಡೆ ಈ ಕಡೆ ಭಾಳ ಸೈಲೆಂಟ್, ಬರೇ ದಾಕ್ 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 ಇದು ಚಾಲು ಆಯ್ತಂದ್ರ. ನಮಸ್ಕಾರ ರೀ, ನಾನು ವೃತ್ತಿ ರಂಗಭೂಮಿಯ ಕಲಾವಿದ ಮಹಾಂತೇಶ್ ತಾಳಿಕೋಟಿ ಅಂತ. ಈ ಫೀಲ್ಡ್ ಅಲ್ಲಿ ನಾನು ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ವರ್ಷದವರೆಗೂ ಕೆಲಸ ಮಾಡ್ತಾ ಬಂದಿದ್ದೀನಿ. ಮೊದಲು ಕೆಲಸಗಾರನಾಗಿ, ಆ, ಕಸ ಗುಡಿಸಿ, ಅಡ್ವರ್ಟೈಸ್ಮೆಂಟ್ ಗಾಡಿ ಓಡಿಸಿ, ಇವಾಗ ಪಾತ್ರವನ್ನ ಮಾಡ್ತಾ ಇದ್ದೀನಿ, ಹಾಸ್ಯ ಪಾತ್ರವನ್ನ ಮಾಡ್ತಾ ಇದ್ದೀನಿ.
ಟೋಟಲ್ ಎಷ್ಟು ನಾಟಕ ನೀವು ಮಾಡಿದ್ರಿ?
ಸುಮಾರು ನಾಟಕ ಮಾಡಿದ್ದೀನಿ ಸರ್.
ಅಂದಾಜು?
ಅಂದಾಜು ಒಂದು ನಲವತ್ತೈವತ್ತು ನಾಟಕದವರೆಗೂ ಪಾತ್ರ ಮಾಡಿದ್ದೀನಿ.
ಹಾ, ಯಾವ್ಯಾವ ರೀತಿ ಪಾತ್ರಗಳು ಮಾಡಿದ್ರಿ?
ಆಲ್ಮೋಸ್ಟ್ ಎಲ್ಲ ಹಾಸ್ಯ ಪಾತ್ರಗಳನ್ನೇ ತುಂಬಾ ಮಾಡಿದ್ದೀನಿ ನಾನು ಬಂದಾಗ. ಆಮೇಲೆ ಒಂದ್ ಎರಡು ಸ್ಟೋರಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ಚೆನ್ನಪ್ಪ ಚೆನ್ನಗೌಡ ನಾಟಕದಲ್ಲಿ ಚೆನ್ನಪ್ಪಗೌಡನ ಪಾತ್ರವನ್ನು ಮಾಡಿದ್ದೀನಿ. ಇವಾಗ ಫಕೀರನ್ ಪಾತ್ರವನ್ನು ಮಾಡ್ತಾ ಇದ್ದೀನಿ. ಒಂದೊಂದು ನಾಟಕದಲ್ಲಿ ಎರಡು ಮೂರು, ಹಳೆ ನಾಟಕಗಳಲ್ಲಿ ಎರಡು ಮೂರು ಪಾತ್ರಗಳನ್ನು ಮಾಡಿದ್ದೀನಿ. ತುಂಬಾ ನನಗೆ ಹೆಸರು ತಂದು ಕೊಟ್ಟಂತ ಪಾತ್ರ ಅಂದ್ರೆ ಆ, ಗೌಡ ಮೆಚ್ಚಿದ ಹುಡುಗಿ ನಾಟಕದಲ್ಲಿ ಒಂದು ಮಂಗಳಮುಖಿ ಕ್ಯಾರೆಕ್ಟರ್ ಬರುತ್ತೆ.
ಏನ್ ಎಜುಕೇಶನ್?
ಆ, ನಂದು ಎಜುಕೇಶನ್ ಏಳನೇ ಕ್ಲಾಸ್ ರೀ, ತುಂಬಾ ಓದಿಲ್ಲ ನಾನು. ಏಳನೇ ಕ್ಲಾಸ್ ಓದಿ ಅಲ್ಲಿಂದನೇ ಈ ವೃತ್ತಿಗೆ ಬಂದೆ. ಹಾಗೆ ಅಚಾನಕ್ ಆಗಿ ಒಬ್ಬ ಕಲಾವಿದನಾಗಿದ್ದು, ಆಗಬೇಕು ಅಂತ ಆದವನಲ್ಲ ಕಲಾವಿದ.
ಹ್ಯಾಂಗ್ ಸರ್ ಅಚಾನಕ್ ಆಗಿ?
ಅಂದ್ರೆ ಡ್ರೈವರ್ ಆಗಿ ಬಂದೆ ನಾನು ಕಂಪ್ನಿಗೆ, ತಾಳಿಕೋಟಿ ಕಂಪ್ನಿಗೆ. ರಾಜು ತಾಳಿಕೋಟಿ ಅವರು ನನ್ನ ಗುರುಗಳು. ರಂಗಭೂಮಿ ಬರೋದಕ್ಕೆ ಕಾರಣ ಅವರೇ.
ವಿಮಲ, ಏನು ನಿನ್ನ ನಡುನೆತ್ತಿಯಲ್ಲಿ ನಾರದ ಮುನಿಯಂಥ ತುರುಬು ಆ, ವಿಮಲ, ಏನು ನಿನ್ನ ಗಲ್ಲ ಹೈಬ್ರಿಡ್ ಹಾಗಲಕಾಯಿ.
ತುರುಬು.
ಆ, ವಿಮಲ, ಏನು ನಿನ್ನ ಮೂಗು ಗದಗಿನ ತೋಂಟದಾರ್ಯ ಮಠದ ಮುಂದಿನ ಮಿರ್ಚಿ ಬಜಿ.
ಹಾಗಲಕಾಯಿ. ಮಿರ್ಚಿ ಬಜ್ಜಿ.
ಹಾ.
ಅವರ ಕಾರೇ ಓಡಿಸ್ತಾ ಇದ್ದೆ ನಾನು ಡ್ರೈವರ್ ಆಗಿ. ಅಲ್ಲಿಂದ ಕೆಲ್ಸಗಾರನಾಗಿ, ಅಲ್ಲಿಂದ ಪ್ರಮೋಷನ್ ಬಂತು ಕೇಟಿಂದ ಪರದೆ ಜಗ್ಗಕ್ಕ.
ಅಂದ್ರೆ ಅವ್ರ ಜೊತೆ ಇದ್ದಾಗೆ ಕಲಿಯೋದು ಕುರಿತಾಗಿದೆ.
ಆ ಇಲ್ಲ ಸರ್, ಅದು ಅವ್ರು ತುಂಬಾ ದೊಡ್ಡ ಹೆಸರು ಮಾಡಿದಂತ, ಅವಾಗ ಆಲ್ರೆಡಿ ತುಂಬಾ ಹೆಸರು ಇತ್ತು ಸರ್.
ಅಂದ್ರೆ ಅದು ಮುಗಿದ ನೀವು ಅವರಂದ್ರೆ ರೀಸೆಂಟ್ ಆಗಿ
ನಾನು ಮೊನ್ನೆ ಮೊನ್ನೆ ಸರ್, ಈಗ ಒಂದ್ ಹದಿನೈದು ವರ್ಷದ ಹಿಂದೆಗಡೆ, ಅದಕ್ಕಿಂತ ಮುನ್ ಬಿಫೋರ್ ಆಗಿ ತುಂಬಾ ಇದ್ರು ಅವರು. ಅವರು ಅಲ್ಲಿ ಹೋಗಿ ಕೆಲಸ ಮಾಡಿ ಅವ್ರು ನನಗೆ ಮತ್ತೆ ಪಾತ್ರಗಳನ್ನ ಹಾಕಿ ಕಲಾವಿದನಾಗಿ ಮಾಡೋದಕ್ಕೆ ಅವರೇ ಕಾರಣ. ಆಮೇಲೆ ಅಲ್ಲಿಂದ ರೇಣುಕಾ ಅಕ್ಕಲಕೋಟೆ ಕಂಪ್ನಿ ಅಂತ ಹೇಳಿ ಅವ್ರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದು. ನನ್ನ ಹೆಸರು ಬರೋದಕ್ಕೆ ಕಾರಣನೇ ಅವರು. ಆ ರೇಣುಕಾ ಅಕ್ಕಲಕೋಟೆ ಕಂಪ್ನಿ ಅಂತ ಹೇಳಿ, ಸ್ವಾಮಿ ಸಮರ್ಥ ಕಲಾ ಸಂಘ ಅಕ್ಕಲಕೋಟೆ ಅಂತ ಹೇಳಿ ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿಂದ ಮೈಂದ್ರಿಗೆ ಕಂಪ್ನಿ, ಅಲ್ಲಿಂದ ಮಾಲತಿ ಸುಧೀರ್ ಅವ್ರ ಮೇಡಮ್ ಅವ್ರ ಕಂಪ್ನಿ, ಆಮೇಲೆ ಆ, ಶ್ರೀ ಗುರು ಆ, ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ, ಶ್ರೀ ಗುರು ಹುಚ್ಚೇಶ್ವರ ನಾಟ್ಯ ಸಂಘ, ಆಮೇಲೆ ಸುಮಾರು ಕಂಪ್ನಿಗಳಲ್ಲೂ ಪಾತ್ರ ಮಾಡಿದ್ದೀನಿ ಸರ್. ಎಲ್ಲಾ ಆಲ್ಮೋಸ್ಟ್ ಆಲ್ ಎಲ್ಲಾ ಕಂಪ್ನಿಲೂ ನಾನು ಪಾತ್ರ ನಿರ್ವಹಿಸಿದ್ದೀನಿ.
ಈಗ
ತುಂಬಾ ಖುಷಿ ಕೊಡುತ್ತೆ ಸರ್ ನಮ್ಗೆ ಇಲ್ಲಿ ರಂಗಭೂಮಿಯಲ್ಲಿ ಪಾತ್ರ ಮಾಡಕ್ಕೆ ತುಂಬಾ ಖುಷಿ ಇದೆ. ಆ ಉತ್ತರ ಕರ್ನಾಟಕದವರನ್ನ ಸ್ವಲ್ಪ ನಮಗೆ ಇದು ಇತ್ತು, ನಾವು ಹೋಗ್ತೀವೋ ಇಲ್ಲೋ ಇದು ಹಂಗೆ ಅಂತ. ಇವಾಗ ನಮಗ್ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಆ ಯಾವುದೇ ರಿಯಾಲಿಟಿ ಶೋ ತಗೊಳ್ರಿ, ಯಾವುದೇ ಒಂದು ಸಿನಿಮಾ ತಗೊಳ್ರಿ, ಅಲ್ಲಿ ಒಂದು ಉತ್ತರ ಕರ್ನಾಟಕದ ಭಾಷೆ ಅಂತ ಇದ್ದೇ ಇರುತ್ತೆ. ಅದು ಒಂದು ನಮ್ಗೆ ಹೆಮ್ಮೆ. ಅದು ಯಾರೇ ಆಗಿರ್ಬೋದು. ಈಗ ಮೊನ್ನೆ ಕಾಮಿಡಿ ಕಿಲಾಡಿಗಳು ಸೀಸನ್ ಫೋರ್ ನ ವಿನ್ನರ್ ಆದಂತ ನನ್ನ ಬ್ರದರ್, ನನ್ನ ಅಣ್ಣ ಹರೀಶ್ ಹಿರಿಯೂರು ವಿನ್ ಆಗಿ ಬಂದ್ರು. ಅದು ತುಂಬಾ ಹೆಮ್ಮೆ ವಿಷಯ, ನಮ್ಮ ವೃತ್ತಿ ರಂಗಭೂಮಿಗೆ ತುಂಬಾ ಹೆಮ್ಮೆ ವಿಷಯ. ಯಾಕಂತಂದ್ರೆ ಇಲ್ಲಿಂದ ಹೋದವರು ನಾಟಕದಲ್ಲಿ ಅಷ್ಟೇ ಇವರು ಪಾತ್ರ ಮಾಡಕ್ಕಾಗುತ್ತೆ, ಅದನ್ನ ಅಲ್ಲದೆ ನಾವೆಲ್ಲಾ ಕೂಡ ಆ, ಮಾಡ್ತೀವಿ ಅಂತ ತೋರಿಸ್ಕೊಟ್ಟಂತ ಹರೀಶ್ ಹಿರಿಯೂರು ಅವರು, ದಯಾನಂದ ಬೀಳಿಗೆ ಅವರು, ತನ್ನಂತ ಕಲಾವಿದ್ರು ಅವರೆಲ್ಲ. ಆಮೇಲೆ ಸುಜಾತ ಗುಬ್ಬಿ ಅಂತ ಹೇಳಿ ಜೇವರ್ಗಿ ರಾಜಣ್ಣ ಅವರ ಮಗಳು, ನನ್ನ ರಾಜಣ್ಣ ಜೇವರ್ಗಿ ಅವರು ಕೂಡ ನನಗೆ ಗುರುಗಳು. ಆ ಸುಜಾತ ಜೇವರ್ಗಿ ದೊಡ್ಡ ಕಲಾವಿದೆ.
ನಿಮ್ಮ ಈ ಈ ಕಲೆ ಗುರುತಿಸಿ ಬಂದಂತ ಪ್ರಶಸ್ತಿ ಆಗಲಿ, ಆಮೇಲೆ ಅವಕಾಶಗಳು.
ಸುಮ ಆ ಸುಮಾರು ಬಂದಿದೆ ಸರ್. ಅಂದ್ರೆ ಸಂಘ ಸಂಸ್ಥೆಗಳಿಂದ ನನಗೆ ಪ್ರಶಸ್ತಿಗಳು ಬಂದಿದೆ. ಆ ಒಂದೆರಡು ಸೀರಿಯಲ್ ಮಾಡಿದ್ದೀನಿ ಸರ್. ಬೆಟ್ಟದ ಹೂವು ಗಿಣಿರಾಮ ಅನ್ನೋ ಸೀರಿಯಲ್, ಒಂದು ಸಿನಿಮಾ ಮಾಡಿದ್ದೀನಿ, ಓಂ ಶ್ರೀ ದಿಗ್ವಿಜಯ ಅಂತ, ಅದು ಇನ್ನೂ ರಿಲೀಸ್ ಆಗಿಲ್ಲ. ಆ ಇದು ಅಲ್ಲದೆ ಕೂಡ ಯೂಟ್ಯೂಬ್ಗಳಲ್ಲಿ ತುಂಬಾ ಜಾಸ್ತಿ ಕಾಣಿಸ್ಕೊಳ್ಳೋದು ನಾನಂದ್ರೆ ಇತ್ತೀಚೆಗೆ ಒಂದು ನೂರರಿಂದ ನೂರ ಐವತ್ತು ಶಾರ್ಟ್ ಫಿಲ್ಮ್ಗಳಿಗೆ ನಾನು ಕೆಲಸ ಮಾಡಿದ್ದೀನಿ. ಮಲ್ಯ ಬಾಗಲಕೋಟ್, ಆ, ಮಲ್ಲು ಜಮಖಂಡಿ, ಶಿವಪುತ್ರ ಯಶರಾದ ಆಯ್ತು, ಲಪಂಗ್ ರಾಜ ಆಯ್ತು, ಪ್ರತಿಯೊಬ್ಬರ ಯೂಟ್ಯೂಬ್ ಚಾನಲ್ ಅಲ್ಲೂ ನಾನು ಕೆಲಸ ಮಾಡಿದ್ದೇನೆ. ಅದೊಂದು ಖುಷಿ ಇದೆ ನನಗೆ.
ಯಾವ್ದು ರೀಲ್ಸ್?
ರೀಲ್ಸ್ ಒಂದ್ ನಿಮಿಷ ಇರು. ಅಯ್ಯೋ ನಾಟಿ.
ಯಾವ್ದು ಮಾಡು.
ಹಾ, ಇದನ್ ಮಾಡೋಣ, ಇದನ್ನ. ಹಾ. ನನ್ನ ಕೆನ್ನೆಗೆ ಮುತ್ತಿಟ್ಟ, ನನ್ನ ಹಣೆಗೆ ಮುತ್ತಿಟ್ಟ, ನನ್ನ ಕಾಲಿಗೆ ಮುತ್ತಿಟ್ಟ.
ಸಾಕು ಮಾರ, ಸಾಕು ಸಾಕಪ್ಪ. ಮೊಬೈಲ್ ಇಟ್ಕೋ ಅಲ್ಲೇ.
ಈಗ ಉತ್ತರ ಕರ್ನಾಟಕದವ್ರು ತುಂಬಾ ಹೆಸರು ತಂದು ಕೊಡ್ತಾ ಇದೆ ಈ ಸೋಷಿಯಲ್ ಮೀಡಿಯಾದಿಂದ. ತುಂಬಾ ಪ್ರೀತಿ, ತುಂಬಾ ಗುರುತಿಸ್ತಾ ಇದಾರೆ ನಮ್ಮನ್ನ. ಅದೊಂದು ಖುಷಿ ವಿಚಾರ. ಹೌದು ಸರ್, ಏಳನೇ ಕ್ಲಾಸ್ ಮುಂದೆ ನಾನು ಮುಗಿದ ತಕ್ಷಣ ಈ ಫೀಲ್ಡಿಗೆ ಬಂದೆ ನಾನು. ಅದು ಅಲ್ಲಿ ಓದಕ್ ಆಗ್ಲಿಲ್ಲ ನನಗೆ. ತುಂಬಾ ಸಂತೋಷ ತಂದು ಕೊಟ್ಟಿದೆ. ಸಂತೋಷ ಅನ್ನೋದಕ್ಕಿಂತ ನಮ್ ಬದುಕೆ ನಮ್ಗೆ ಕಟ್ಕೊಟ್ಟಿದೆ ಈ ಕೆಲಸ. ಆ ನಾವ್ ಈ ಕೆಲಸ ಹವ್ಯಾಸಕ್ಕೋಸ್ಕರ ಮಾಡೋರಲ್ಲ, ನಮ್ ನಮ್ ಹೊಟ್ಟೆಪಾಡ ಇದೆ, ನಮ್ ಬದುಕ್ತಾ ಇರೋದೇ ನಾವ್ ಇದ್ರಿಂದ, ಆ ಕಲೆ ನಂಬ್ಕೊಂಡೆ. ಹಂಗಾಗಿ ತುಂಬಾ ಖುಷಿ ಜೊತೆಗೆ ಖುಷಿ ಅನ್ನೋದಕ್ಕಿಂತ ನಮ್ಮ ಹೊಟ್ಟೆ ಇರೋದ್ರಿಂದಾನೇ ಅನ್ನನೇ ಕೊಡ್ತಾ ಇದೆ ಅಂದ್ಮೇಲೆ ಆ ಕೆಲಸ ತುಂಬಾ ಪ್ರೀತಿ ಕೊಡ್ತಾ ಇದೆ, ತುಂಬಾ ಖುಷಿ ವಿಚಾರ ಗುರುತಿಸ್ತಾರೆ. ದುಃಖದ ಸಂಗತಿಗಳಂತಂದ್ರೆ ಆ ಹ್ಮ್ ಸುಮಾರು ಕಲಾವಿದರಿಗೆ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಅವಕಾಶಗಳಿಲ್ಲ ಅಂತ ನಾವು ಕೊರಗ್ತಾ ಇದೀವಿ. ಇವಾಗ ಅವಕಾಶ ಬರ್ತಿದೆ, ನಮ್ಗೊಂದು ಅದು ಹೆಮ್ಮೆ. ಆ ಈ ತರ ಸುಮಾರು ಘಟನೆಗಳು ನಡೀತಾನೆ ಹೋಗ್ತಿರತ್ತೆ. ಈ ಕಲಾವಿದರ ಜೀವನ ಹೆಂಗಂದ್ರೆ, ನಾಟಕ ನಿನ್ನಲ್ಲಿ ಪರ್ಸನಲ್ ಆಗಿ ನಿನಗೆ ಏನೇ ದುಃಖ ಇದ್ರು ಕೂಡ ಹೊರಗಡೆ ಏನು ತೋರ್ಸ್ಕೊಳಂಗಿಲ್ಲ ನಾಟಕದಲ್ಲಿ. ಹಿಂದೆ ಏನೋ ನಿನ್ ಮನೇಲಿ ಯಾರೋ ಒಬ್ರು ಡೆತ್ ಆಗಿರ್ತಾರೆ, ಅದನ್ನ ಸುದ್ದಿ ಕೇಳಿದ್ರು ಕೂಡ ನಾಟಕ ಮುಗಿಸ್ಬೇಕು ಅನ್ನೋ ಸಂದರ್ಭ ಇರ್ತದೆ. ನಾನು ಅಲ್ಲಿ ಹೋಗಿ ನಗ್ತಾ ಪಾತ್ರನೇ ಮಾಡ್ಬೇಕು. ಈ ತರದ್ದು ಸುಮಾರು ಸನ್ನಿವೇಶಗಳು ಬಹಳ ಆಗಿದಾವೆ ಬೇಡ ಕಲಾವಿದರಿಗೆ.
ಹ್ಮ್ ನಿಮ್ಮಲ್ಲಿ ಆಗಿರ್ತಕ್ಕಂಥ ಕೈಘಟನೆ?
ಆ ಆ ನನ್ನಲ್ಲಾಗಿರುವಂತ ಕೈಘಟನೆ ಅಂದ್ರೆ ನನ್ನ ತಂದೆ ಸಾವು ಸರ್. ನನ್ ನನಗೆ ಅದು ಒಂದೇ ಲೈಫ್ ಅಲ್ಲಿ ತುಂಬಾ. ಆ ನಾ ನಮ್ಮ ತಂದೆಗೆ ನಾವ್ ಇಬ್ರು ಗಂಡು ಮಕ್ಳು ಸರ್, ಇಬ್ರು ಹೆಣ್ಮಕ್ಳು.
ಎಷ್ಟು ಜನ ಸರ್ ನೀವು?
ಆ ಒಬ್ರು ಅಕ್ಕ ಇಲ್ಲಿ ಇದಕ್ಕಿರ್ತಾರೆ, ಗುಡುಗುಂಟಿ ಅಂತ ಹೇಳಿ ಅಮರೇಶ್ವರದ ಹತ್ರ ಗುಡುಗುಂಟಿ ಅಂತ ಬರುತ್ತೆ, ಅಲ್ಲಿ ಇರ್ತಾರೆ. ತಮ್ಮ ಊರಲ್ಲಿ ಇರ್ತಾನೆ. ಆ ಇನ್ನೊಬ್ರು ಅಕ್ಕ ತೀರ್ಕೊಂಡ್ರು, ಆ, ಅಪ್ಪ ತೀರ್ಕೊಂಡ್ರು. ಅಪ್ಪ ತೀರ್ಕೊಂಡಿದ್ದು ಹೆಂಗೆ ಅಂದ್ರೆ, ನನ್ನ ನಾಟಕ ನೋಡಕ್ ಬಂದು ಆ ನೋಡಿ ವಾಪಸ್ ಊರಿಗೆ ಹೋಗುವಾಗ ಮಧ್ಯ ರೋಡಲ್ಲಿ ಅಲ್ಲಿ ಬಸವನ್ ಬಾಗೇವಾಡಿ ಅಂತಿದೆ, ಅಲ್ಲಿ ಇಳ್ಕೊಂಡು ಬಸ್ ಮಿಸ್ ಆಗ್ಬಿಟ್ಟಿದೆ ಅವ್ರಿಗೆ. ಅಲ್ಲಿ ಇಳ್ಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲೇ ಮಲಗಿದ್ರು, ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಅಪ್ಪಾಜಿ ತೀರ್ಕೊಂಡ್ರು. ಅದೊಂದು ತುಂಬಾ ದುಃಖದ್ದು. ನನ್ನ ನಾಟಕ ನೋಡಕ್ ಬಂದೆ. ಇವತ್ತಿನವರೆಗೂ ನಾವು ಏನೇ ಇದ್ ಮಾಡಿದ್ರು, ಒಂದ್ ರೊಟ್ಟಿ ತಿಂತಾ ಇದ್ರು ಕೂಡ, ಏನೇ ನಾವು ಬದುಕಲ್ಲಿ ಬದುಕಿದ್ರು, ಅದು ನಮ್ಮ ಅಪ್ಪ ಕೊಟ್ಟ ಭಿಕ್ಷೆ. ನಮ್ಮಪ್ಪ ತುಂಬಾ ಆಸ್ತಿ ಮಾಡ್ಲಿಲ್ಲ ನಮ್ಮನ್ನ. ಹ್ಮ್.
ನಿಮ್ಮನೆ ಆಸ್ತಿವಂತರ.
ಬ- ಹಾ ಬದುಕಬೇಕೇನು ಅಂತ ತೋರಿಸ್ಕೊಟ್ಟವ್ರು. ಹೌದು ಸರ್, ರಂಗಭೂಮಿ ಕಲಾವಿದರಂದ ತುಂಬಾ ಹಿ- ಏನೋ ಏ ನಾಟಕದವ್ರು ನಾಟಕದವ್ರು ಅನ್ನೋ ಮನಸ್ಥಿತಿ ಇತ್ತು. ಯಾವಾಗ ಅಂದ್ರೆ ಈ ಒಂದ್ ಹತ್ತು ವರ್ಷದ ಹಿಂದೆ. ಈ ಒಂದ್ ಐದ ಈ ಎರಡ್ ಮೂರ್ ವರ್ಷ, ಈಗ ನಾಲ್ಕೈದು ವರ್ಷದಿಂದ ಮತ್ತೆ ತುಂಬಾ ಅಪ್ಗ್ರೇಡ್ ಆಗ್ತಾ ಇದೆ. ಯಾಕಂದ್ರೆ ನಾವ್ ಯಾವ್ದಾರ ಊರಿಗೆ ಹೋಗಿ ನಾಟಕ ಮನೆ ಹಾಕಿದ್ವಿ ಅಂದ್ರೆ ಆ ಊರಿಗೆ ಹೋಗಿ ಬಾಡಿಗೆ ಮನೆ ಕೇಳಕ್ ಹೋದ್ರೆ ಕೊಡ್ತಿರ್ಲಿಲ್ಲ ನಮಗೆ, ನಾಟಕ ಮನೆ ಬಾಡಿಗೆ ಕೊಡಲ್ಲ ನಾಟಕದವ್ರು ಅಂತ. ಇವಾಗ ತುಂಬಾ ಕರ್ಸಿ ಮಾತಾಡ್ಸಿ ಮನೆ ಕರ್ಕೊಂಡೋಗಿ ಕಲಾವಿದ್ರಪ್ಪ ಅಂತಂದ್ರೆ ಒಂಥರ ಹೆಮ್ಮೆಯಿಂದ ನೋಡ್ತಾರೆ. ಅದೊಂದು ಖುಷಿ ವಿಚಾರ. ನಮಗಿಂತ ಹಳೆ ಕಲಾವಿದ್ರು ಕೂಡ ತುಂಬಾ ಕಷ್ಟಪಟ್ಟು ಬಂದಿದ್ದಾರೆ ಈ ಫೀಲ್ಡ್ ಅಲ್ಲಿ. ನಾವು ಇನ್ನೂ ಅಷ್ಟು ಕಷ್ಟಪಟ್ಟಿಲ್ಲ ಅನ್ಕೊಂತೀನಿ ನಾನು. ಯಾಕಂದ್ರೆ ನಾವು ಬಂದಾಗ ಒಳ್ಳೆ ಸಂಭಾವನೆ ನಮ್ಗೆ ಸಿಗ್ತಾ ಇತ್ತು, ಎರಡ್ ನೂರು ಮುನ್ನೂರು ಸಂಭ. ಅವಾಗಿರೋ ಕಲಾವಿದರಿಗೆಲ್ಲ ಐವತ್ತು ನೂರು ರೂಪಾಯಿ ತಗೊಂಡು ಬದುಕಿದಂತ ಕಲಾವಿದರು ಅದಾರ. ಆ
ಏನಂತಿದ್ರು ಸರ್ ಈಗ ಮನೆ ಬಾಡಿಗೆ ಕೇಳಕ್ ಹೋದಾಗ?
ಏ ನಾಟಕದವ್ರು ಅಂದ್ರೆ ಮನೆ ಕೊಡಲ್ಲ ಸರ್ ನಾವು ಅಂತ.
ಸೀದಾ ಮುಖದ ಮೇಲೆ.
ಹೌದ್, ಮುಖದ ಮೇಲೆ ಅನ್ನೋರು, ಏ ನಾಟಕದವ್ರು ಏನ್ರಿ ಅವರು. ಆಮೇಲೆ ಅವಾಗಿನ ನಾಟಕಗಳು ಡಬಲ್ ಮೀನಿಂಗು, ದ್ವಂದ್ವಾರ್ಥ ಪದಗಳು, ಅಶ್ಲೀಲತೆ, ಡ್ಯಾನ್ಸು, ಇದೆಲ್ಲ ನಾಟಕಕ್ಕೆ ಯಾರು.
ಏನ್ ರೀಸನ್ ಇರ್ಬೋದು ಸರ್, ಯಾಕೆ ಅಷ್ಟು ಅವಾಯ್ಡ್ ಮಾಡ್ತಿದ್ರು ನೀವು?
ನಿಮ್ ಪ್ರಕಾರ ಅನ್ಸುತ್ತೆ?
ಸರ್ ಯಾಕೆ ಅಂತಂದ್ರೆ ಇದು ಮೊದಲಿಂದ ಬಂದಿದೆ ಸರ್, ಇದು ಶತಶತಮಾನಗಳಿಂದನೂ ಬಂದಿದೆ. ರಾಜಮನೆತನದಲ್ಲಿ ಯಾರು ನೃತ್ಯ ಮಾಡೋರ್ಗು ಕೂಡ ಅವ್ರನ್ನ ಸಪರೇಟ್ ಆಗಿ ಇಡುವಂಥದ್ದು, ಡ್ಯಾನ್ಸರ್ ಕಲಾವಿದರನ್ನ ಇದು ಈಗಿನ ಶೋಷಣೆ ಅಲ್ಲ, ಅವಾಗಿಂದನೂ ಬಂದಿದೆ.
ಹೌದು,
ಇದು ತುಂಬಾ ದೊಡ್ಡ ಕಲಾವಿದರು, ತುಂಬಾ ದೊಡ್ಡವರಾದ್ಮೇಲೆ ಗೌರವ ಕೊಡೋದು ಬೇರೆ.
ದುಡ್ಡು ಕೊಟ್ಟರೆ ಡ್ಯಾನ್ಸ್ ಮಾಡ್ತಾರಲ್ಲ.
ಹಾ, ಈ ತರ ಮನಸ್ಥಿತಿ. ನಾಟಕ ಗಮನದಲ್ಲಿ ಡಬಲ್ ಮೀನಿಂಗ್ ನಾಟಕ, ಅವೇನ್ ನಾಟಕ, ಹೆಣ್ಮಕ್ಳು ಯಾರು ಕರ್ಕೊಂಡು ಹೋಗಿಲ್ಲ. ನಾಟಕಕ್ಕೆ ಬರ್ಬೇಕಂದ್ರೆ ನೈಂಟಿ ಕುಡಿದು ನಾಟಕಕ್ಕೆ ಬರ್ಬೇಕಪ್ಪ ಅನ್ನೋ ಮೈಂಡ್ ಸೆಟ್ ಇತ್ತು ಕೆಲವು ವರ್ಷಗಳ ಹಿಂದೆ. ಇವಾಗ ನಾಟಕಕ್ಕಿಲ್ಲ, ಹೆಂಡತಿ, ಮಕ್ಕಳು, ಫ್ಯಾಮಿಲಿ, ಅಪ್ಪ ಅಮ್ಮ ಎಲ್ಲರನ್ನು ಕರ್ಕೊಂಡ್ ಬಂದು ಕೂತ್ಕೊಂಡು ನಾಟಕ ನೋಡ್ತಾರೆ. ಅದೊಂದು ದೊಡ್ಡ ಹೆಮ್ಮೆ. ಯಾಕಂದ್ರೆ ಈಗಿನ ನಾಟಕಗಳಲ್ಲಿ ಇದೇ, ಈಗ ನಮ್ಮ ಮಾಲೀಕರಾದಂತ ಪಾಪು ಕಲ್ಲೂರವರು ದ್ವಂದ್ವಾರ್ಥ ಪದಗಳನ್ನ ನಾವು ಏನಾದ್ರು ಅಶ್ಲೀಲತೆ ಮಾತಾಡಿದ್ವಿ ಅಂದ್ರೆ ಅಪ್ಪಿತಪ್ಪಿ ನಮ್ ಬಾಯಲ್ಲಿ ಬಂತು ಅಂದ್ರು ಕೂಡ ಬಂದು ಸಡನ್ ಆಗಿ ಬಂದು ಅದನ್ನ ಮಾತಾಡ್ಬೇಡ್ರಿ ದಯವಿಟ್ಟು, ನಮಗ್ ನನಗ್ ದುಡ್ಡು ಆಗ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಅದನ್ನ ಮಾತಾಡ್ಬಿಡಿ ಅಂತಾರೆ. ಅಂತ ಮಾಲೀಕರುಗಳು ಬೇಕು ಈ ಸದ್ಯಕ್ಕೆ. ಸುಮಾರು ಮಾಲಕರುಗಳು, ಶೇಖ್ ಮಾಲಕರಾಯ್ತು, ಜೀವಿರ್ಗಿ ರಾಜಣ್ಣವರಾಯ್ತು, ಇವರೆಲ್ಲ ಡಬಲ್ ಮೀನಿಂಗ್ ಅನ್ನ ತೆಗೆದು ಒಳ್ಳೆ ರೀತಿಯಿಂದ ನಾಟಕ ಆಡೋದಂತ ಹೇಳ್ಕೊಟ್ಟವ್ರು. ರಾಜಣ್ಣ ಜೀವರ್ಗಿ ಅವರಾಯ್ತು, ಶೇಖ್ ಮಾಲಕರಾಯ್ತು, ಪ್ರತಿಯೊಬ್ರು. ಈಗ ಈಗ ಪಾಪು ಕಲ್ಲೂರು ಅವರು ಕೂಡ ನಾವು ಅಪ್ಪಿತಪ್ಪಿ ಏನಾದ್ರು ಆದ್ರೂ ಸರಿಪಡಿಸ್ಕೊಂಡು ಒಂದು ಸಂಸ್ಥೆ ನಡೆಸೋದಂದ್ರೆ ಸುಮ್ನೆ ಅಲ್ಲ ಸರ್. ನಲ್ವತ್ತು ಜನರನ್ನ ಕಲಾವಿದರನ್ನ ಕಟ್ಕೊಂಡು ಒಬ್ಬನಿಗೆ ಎಲ್ಲರ ಮನಸ್ಥಿತಿ ಒಂದೇ ಇರಲ್ಲ. ಏ, ಒಬ್ಬ ಬಿಟ್ಟು ಹೊಕ್ಕಿ ನೋಡು, ನಾ ಕೆಲ್ಸ ಮಾಡಲ್ಲ ನೋಡು, ಈ ಕೆಲ್ಸ ಮಾಡಲ್ಲ ನೋಡು, ಹಂಗೆ ಹಿಂಗೆ ಅವ್ರೆಲ್ಲಾರನು ಒಗ್ಗೂಡಿಸ್ಕೊಂಡು, ಏ ಹಂಗಲ್ಲ ಬರ್ರಿ ಹುಡುಗರ ತರ ನಮ್ಮ ಸ್ನೇಹಿತನಾಗಿ, ಆ ನನ್ನ ಗೆಳೆಯ ಇವತ್ತಿನ ಮಾಲೀಕನ ಸ್ಥಾನದಲ್ಲಿ ನೋಡಕ್ ನನಗೆ ತುಂಬಾ ಹೆಮ್ಮೆ ಇದೆ. ಗೆಳೆಯನ ಜೊತೆ ನಾವೇನಾದ್ರು ತಮಾಷೆ ಮಾಡ್ಕೊಂಡ್ರೆ ಬಾರ್ಲೆ ಹೋಗ್ಲೆ ಅಂತ ಅನ್ಕೊಂಡು ಅದನ್ನ ಆ ಕೆಟ್ಟಗಳಿಗೆನೆಲ್ಲ ಮರ್ತು ಬಿಟ್ಟು ಮತ್ತೆ ಮುಂದೆ ಸಾಕ್ತಾನೆ, ಅದನ್ನ ತಗೊಂಡ್ ಹೋಗ್ತಾ ಇದ್ದಾನೆ. ಅದೊಂದು ಹೆಮ್ಮೆ ವಿಚಾರ. ಇಂಥ ಮಾಲೀಕರುಗಳು ಬರ್ಬೇಕು. ವೃತ್ತಿ ರಂಗಭೂಮಿಗೆ ಕಲಾವಿದರು ಬರ್ತಾ ಇಲ್ಲ, ಹೊಸಬ್ರು ಹೊಸಬ್ರು ಬರ್ ಬರ್ಬೇಕು. ಈಗ ಪ್ರತಿಯೊಬ್ರು ಇಂಜಿನಿಯರ್ ಆಗಕ್ ಹೋಗ್ತಾನೆ, ಡಾಕ್ಟರ್ ಆಗಕ್ ಹೋಗ್ತಾನೆ, ಪ್ರತಿಯೊಂದಕ್ಕೂ ಇದೆ. ವೃತ್ತಿ ರಂಗಭೂಮಿಗಿಲ್ಲ. ಬಂದು ಕಲಿತು ಇಲ್ಲಿಂದ ಹೋದವರು ರಾಜ್ಕುಮಾರ್ ಅವರೇ ವೃತ್ತಿ ರಂಗಭೂಮಿಯಿಂದ ಹೋದವರು. ಅದೊಂದು ಇದು ಇದೆ. ಒಳ್ಳೆ ಕಲಾವಿದರು ಬಂದ್ರೆ ಒಳ್ಳೆ ಕಲಾವಿದರು ಆಗ್ಬೇಕನ್ನೋ ಹುಡುಗರಿಗೂ ಪ್ರತಿಯೊಬ್ಬರಿಗೂ ಕೂಡ ನಾನು ಹೇಳೋದು, ಬನ್ನಿ ಕಲೀರಿ, ಒಳ್ಳೆ ಕಲಾವಿದರಾಗ್ರಿ.
ಮೊದಲು ಹೆಂಗಿದ್ದಿಲ್ಲ ನೀನು, ಬಂದು ಬಂದು ಕಾಲು ಹಿಡ್ಕೋತಿದ್ದಿ ನಂದು. ಕನ್ಯಾ ಕೊಡಸ್ರಿ, ಒಂದು ಮದುವೆ ಮಾಡಿಸ್ರಿ, ನನಗೆ ನೆಲಿಗೆ ಹಚ್ಚ್ರಿ, ದಂಡಿಗೆ ಹಚ್ಚ್ರಿ ಅಂತೇಳಿ. ಮೊದಲಿಂದ ನೆನಪು ಮಾಡ್ಕೋ, ಕಾಲು ಹಿಡ್ದಿದ್ದು. ಕಾಲು ಹೊಡಿ ಹುಡುಗಲ್ಲೇ ಅವನಿಗೆ ಕನ್ಯಾ ನೋಡುದು.
ಈ ಸಣ್ಣ ಸಣ್ಣ ಹುಡುಗರಿಗೆಲ್ಲ ಮದುವೆ ಮಾಡಿಸಿ ಮತ್ತೆ ಮರ್ಸೋತಿರ್ ಮಂದಿ ಕಡೆ.
ಏ ಸಣ್ಣ ಹುಡುಗಲ್ವ ಮರಾಯ, ಅವನಿಗೆ ವಯಸ್ಸಾಗ್ಯಾವು. ತೋರ್ಸಕೊಂಡಿದ್ದ ನಾನು ಅವ ಮುಂದೇನು ಹದಿಗೆಡ್ಸ್ಲಿ, ಸುಮ್ಮಿರು, ನಿಂದೆಲ್ಲ ಮುಗಿಸ್ತೀನಿ, ಸುಮ್ಮಿರು, ಜರ ಕೈ ಮುಗಿತೀನಿ, ಸುಮ್ಮಿರು.
ಅವಂದು ಹದಿಗೆರಡು ಸಾವಿರ ನೀನು ಸುಮ್ಮ ಅದೀನಿ.
ಹಾ ಅಲ್ಲ ಅಲ್ಲ ಹೋ ಹೋಗ್ಬಿಡಮ್.
ಅಣ್ಣ ಅಂತೀನಿ ಹೋಗುಣ್ರಿ.
ಎಲ್ಲಿ ಹೋಗಿ ಏನು ಮಾಡೋರ, ಮದುವೆ ಆಗಿ ಉಪಯೋಗ ಇಲ್ಲ.
ಏ ಏ ಸುಮ್ಮಿರ್ಲೇ ವೀರೇಶ, ನನ್ ನನ್ನ ಶೆಟ್ಟಿಗೆ ಎಬಸ್ಬೇಡ.
ಈ ಕಡೆ ಮಾತಾಡ್ರೆ ಹೊಟ್ಟೆ ಹಾಕೋಣ ಅಂದ್ರೆ ತಾಪಿಗೆ ಮಾತಾಡಿ ನನ್ನ.
ಏನ್ ಹೊಟ್ಟೆಗೆ ಹಾಕೋತಿರೋ? ಐದು ನಿಮಿಷ ಕೂಳು ತಿನ್ನಾಕ್ ಬಿಡ್ಲಿಲ್ಲ ನನಗೆ.
ಇಲ್ಲ.
ಹೋಗೋತು ಏ ಸುಮ್ಮಿ ಹಗಲ್ ಮೇಲೆ ಹತ್ತು ಕುಂದ್ರ ಬಾರ್ಲಿ ಇಲ್ಲಿ, ಸುಮ್ಮಿ ಹಗಲ್ ಮೇಲೆ ಬಾ ಇಲ್ಲಿ. ಏನಲೇ ಅಯ್ಯ
ತುಂಬಾ ಇರುತ್ತೆ ಸರ್. ಯಾ ಸರ್ ನಾವ್ ಯಾವ್ದೋ ಊರವರು ಎಲ್ಲಿಂದನೋ ಬಂದು ನಾವು ಹೊರಟಿದ್ರೆ ಸಾಕು, ಗಾಡಿಯಲ್ಲಿ ಹೋಗ್ತಾ ಇದ್ದವ್ರು ನಿಲ್ಸಿ ಬಂದು ನಮ್ಮನ್ನ ಮಾತಾಡಿಸಿ ಫೋಟೋ ತೆಗೆಸ್ಕೊಂಡು, ಇದಕ್ಕಿಂತ ದೊಡ್ಡ ಹೆಮ್ಮೆ ಏನಿದೆ ಸರ್ ನಮ್ಮನ್ನ. ಇವತ್ತಿನ ಕಾಲದಲ್ಲಿ ನಮ್ಮ ಮನೆಯವರೇ ಮಾತಾಡ್ಸಕ್ಕೆ ಒಂಚೂರು ಇದ್ ಮಾಡ್ಕೊಂತೀವಿ ನಾವು. ಹಂಗಲ್ಲ, ಅಭಿಮಾನಿಗಳು ನಾವ್ ಎಲ್ಲೇ ಇರ್ತೀವಿ, ಅವ್ರು ಎಂತಹ ಸಂದರ್ಭದಲ್ಲಿ ಇದ್ರು ಬಂದು ನಮ್ಮನ್ನ ಮಾತಾಡ್ಸೋಗ್ತಾರೆ. ಅದು ಒಂದ್ ನಮ್ಗೆ ಹೆಮ್ಮೆ. ಉತ್ತರ ಕರ್ನಾಟಕದಲ್ಲಿ ಈಗ ಆಲ್ಮೋಸ್ಟ್ ಎಲ್ಲ ನನಗೆ ತುಂಬಾ ಗುರುತಿಸೋದು ಸೋಷಿಯಲ್ ಮೀಡಿಯಾದಿಂದ, ನಾಟಕದಿಂದ ಗುರುತಿಸಿ ಮಾತಾಡಿಸ್ತಾರೆ. ಅದೊಂದು ತುಂಬಾ ಖುಷಿ ವಿಚಾರ ಸರ್, ನಮಗೊಂದು ಖುಷಿ. ಕಲಾವಿದನಿಗೆ ನೀವೆಷ್ಟೇ ದುಡ್ಡು ಕೊಟ್ರು ಏನೇ ಕೊಟ್ರು ಸಮಾಧಾನ ಆಗಲ್ಲ. ಯಾವುದೇ ಒಬ್ರು ಬಂದು ನಮ್ಮನ್ನ ಮಾತಾಡಿಸಿ, ಆ ಸರ್ ನೀವು ಈ ತರ ಮಾಡಿದ್ರಿ, ಈ ತರ ಕಂಡ್ರಿ, ಈ ತರ ಹಾಡಾಡಿದ್ರಿ ಅಂದಾಗ ನಮಗ್ ತುಂಬಾ ಸಂತೋಷ ಆಗ್ತೈತಿ, ಖುಷಿ ಆಗ್ತೈತಿ. ಅದೇ ನಾನು ಹೇಳ್ತಲ್ಲ, ಈಗ ನನ್ಗೆ ಈ ಫೀಲ್ಡಿಗೆ ಬಂದ್ಮೇಲೆ ಕೂಡ ಸುಮಾರು ಕಲ್ತಿದ್ದೀನಿ, ಸುಮಾರು ವ್ಯಕ್ತಿಗಳಿಂದ. ಆ ದಯಾನಂದ್ ಬೀಳ್ಗಿ ಅವರಿಂದ ತುಂಬಾ ಕಲ್ತಿದ್ದೀನಿ, ಪಾತ್ರ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ. ಹರೀಶ್ ಹಿರಿಯೂರಿಂದ ಕಲ್ತಿದ್ದೀನಿ, ಸುಜಾತ ಜೇವರ್ಗಿ ಅವರಿಂದ ಕಲ್ತಿದ್ದೀನಿ. ಯಾಕಂದ್ರೆ ಅವರೆಲ್ಲ ರಂಗಭೂಮಿಯನ್ನ ಅವರು ಸ್ಟೇಜಿಗೆ ಬಂದ್ರೆ ಸಾಕು, ಸುಜಾತ ಆಗ್ಲಿ, ದಯಾನಂದ್ ಆಯ್ತು, ಹರೀಶ್ ಆಯ್ತು, ಇವರೆಲ್ಲ ರಂಗಭೂಮಿಗೆ ಬಂದ್ರೆ ಸಾಕು ಒಂದ್ ಎನರ್ಜಿ ಸರ್ ಅವ್ರಿಗೆ. ಆ ಎನರ್ಜಿ ಎಲ್ಲ ನೋಡ್ ಕಲಿಬೇಕು. ಅವ್ರು ಅವ್ರು ಮಾತಾಡೋ ಶೈಲಿ, ಒಂದ್ ದ್ವಂದ್ವಾರ್ಥ ಪದಗಳನ್ನ ನಾನು ಸ್ವಲ್ಪ ಅಲ್ಲೂ ಅಲ್ಲೂ ಇಲ್ಲೂ ತಪ್ಪು ಮಾಡ್ತಾ ಡಬಲ್ ಮೀನಿಂಗ್ ಮಾತಾಡ್ತಿದ್ದೆ, ಅದನ್ನ ಸ್ಟಾಪ್ ಮಾಡಿದ್ದೆ ಈ ವ್ಯಕ್ತಿಗಳಿಂದ ನೋಡಿ. ಸುಜಾತ ಜೇವರ್ಗಿ.
ಹೆಂಗಿತ್ತು ಸರ್ ಲೈಫ್ ಸ್ಟೈಲ್?
ಕರಿಯಪ್ಪನ ಅಂಗಡ್ಯಾಗ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡ್ಯಾಗ ಬಿಳಿ ಬೆಲ್ಲ, ಆಯಿ ಅಂಗಡ್ಯಾಗ ಬೆಳ್ಳುಳ್ಳಿ, ಅದನ್ನೇನು ಕೇಳ್ತೀಯ ಪತ್ರೋಳಿ. ಹಿಂಗ ಎರಡು ಸಲ ಚೀರಿನಿ ಈಗ ನಾ. ಅವ್ರೇನ್ ನನ್ ಬಿಟ್ಟಿಲ್ಲ,
ಯಾರ ತಂಗಿನಿ?
ಹಿಡಿದು ಪುರ್ರನ್ ಶರೀವ ನಿನ್ನ ತಂಗಿ ಅಂತ ತಂಗಿ. ಯಾರ ಮದುವೆ ಆದ್ರೆ ಬೇಸಾಗ್ಯದ, ನನ್ನೇನ್ ಮದುವೆ ಆಗಿ ಬಂದ ನೋಡಿ ಅವ ಕಟ್ಟಿಗೆ ಅಡ್ಡೆ ಮಾಲಕ.
ಯಾಕಪ್ಪ ನೋಡಿ ನಗಕತ್ತಿಯಲ್ಲ ಯಾಕ?
ಇದು ಏನು ಹಿಂಗ್ಯಾಕಾಗ್ಯದ ಇದು ಹೆಂಗಸ? ಯಾಕ್ ಯಾಕಾಗ್ಯದ ಹೇಳೆ?
ಹೆಂಗ್ಸ?
ಇವ ನೋಡು ರವಿಚಂದ್ರನ್.
ಏನ?
ಅದೇ ಸರ್, ನನ್ನ ಮನೆತನದಲ್ಲಿ ಯಾರು ಈ ಫೀಲ್ಡಿಗೆ ಇಲ್ಲ ಸರ್, ನಾನೊಬ್ನೇ ಈ ಫೀಲ್ಡಿಗೆ ಅಚಾನಕ್ ಆಗಿ ಬಂದು ಕಲಾವಿದನಾಗಿದ್ದು. ಅಪ್ಪ ಕೂಲಿ ಕಾರ್ಮಿಕರು, ಅಮ್ಮ ಇದ್ದಾರೆ, ಅಪ್ಪ ಇಲ್ಲ. ಅದೇ ಅಪ್ಪ ಅಮ್ಮನ್ ನಮ್ಮ ಮನೇಲಿ ಯಾರು ಇಲ್ಲ, ಅದು ಒಂದು ಹೆಮ್ಮೆ ನಮ್ಮಪ್ಪ ಅಮ್ಮ. ನಮ್ಮಪ್ಪ ಯಾವಾಗ್ಲೂ ಹೇಳ್ತಿದ್ದ, ಏ ಒಬ್ಬ ಕಲಾವಿದ ಆಗ್ಬೇಕು ಅಂತಂದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು, ಆ ತಾಯಿ ತಂದೆ ತಾಯಿ ಪುಣ್ಯ ಮಾಡಿದಾಗ ಮಾತ್ರ ಆ ಮನೇಲಿ ಒಬ್ಬ ಕಲಾವಿದ ಹುಟ್ಟುತ್ತಾನೆ ಅಂತ, ಇಲ್ಲ ಅಂದ್ರೆ ಹುಟ್ಟಕ್ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರು. ಅದೊಂದು ನಮಗ ಒಂದ್ ಹೆಮ್ಮೆ ಕೊಡೋ ನಮ್ಮಪ್ಪ ಹೇಳ್ತಿದ್ದಿದ್ದು. ಬಟ್ ಇವ ಇದೆಲ್ಲ ಇವಾಗ ಚೆನ್ನಾಗಿರೋದನ್ನ ಅಪ್ಪ ನೋಡಕ್ ಆಗ್ಲಿಲ್ಲ ಅನ್ನೋದೊಂದು ದುಃಖದ ವಿಚಾರ. ಯಾಕಂದ್ರೆ ಏನು ಇಲ್ದಾಗ ಅಪ್ಪ ನಮ್ ಜೊತೆಗೆ ನಮ್ ನೋಡ್ತವ್ರು. ನನ್ ನನಗ್ ಹೀರೋ ನಮ್ಮ ಅಪ್ಪನೇ ಸರ್, ಇನ್ಯಾರು ಲೈಫ್ ಅಲ್ಲ. ಎಲ್ರು ತಾಯಿನ ತುಂಬಾ ಅಟ್ಯಾಚ್ಮೆಂಟ್ ಇರ್ತಾರೆ, ಅಮ್ಮ ಇದಾರೆ, ನಾವು ಬಹಳ ಅಟ್ಯಾಚ್ಮೆಂಟ್ ಇದಾರೆ. ಬಟ್ ಎಲ್ಲದಕ್ಕೂ ಜಾಸ್ತಿ ಇದ್ದಿದ್ ನನಗಪ್ಪ, ಅಪ್ಪನ ಜೊತೆನೆ ಜಾಸ್ತಿ. ಅಪ್ಪ ಪ್ರಾಣ ಬಿಟ್ಟಿದ್ದು ಕೂಡ ನನ್ನ ಹತ್ರನೇ ಬಂದು, ಹಂಗಾಗಿ ಅದು ಯಾವತ್ತೂ ಮರೆಯಕ್ಕಾಗಲ್ಲ ಸರ್ ನನಗೆ.
ಏನ್ ಸರ್ ಗೋಲ್ ಮುಂದೆ?
ಆ ಮುಂದೆ ಸರ್ ನನಗೆ ಅದೇ ಒಳ್ಳೆ ರೀತಿಯ ಹೆಸರು ಮಾಡ್ಬೇಕು, ಒಳ್ಳೆ ಕಲಾವಿದನ ಆಗ್ಬೇಕು. ಇನ್ನೂ ಕಲಿಯೋದಿದೆ ಇದ್ರಲ್ಲಿ ಅಂತೂ ಎಷ್ಟು ಕಲ್ತ್ರು ಕಡಿಮೆನೆ ಈ ಫೀಲ್ಡ್ ಅಲ್ಲಿ. ಇನ್ನೂ ಕಲಿಬೇಕು, ಒಳ್ಳೊಳ್ಳೆ ಅವಕಾಶಗಳನ್ನ ಸಿಗ್ಬೇಕು. ಸಿಕ್ಕರೆ ಖಂಡಿತವಾಗ್ಲೂ ಮಾಡ್ತೀನಿ. ಇಂಡಸ್ಟ್ರಿಯರ್ ಆಯ್ತು, ಕಾಮಿಡಿ ಕಿಲಾಡಿಗಳಾಯ್ತು, ಈ ಕಡೆ ಅವಕಾಶಗಳು ಸಿಗ್ಬೇಕು. ಸಿಕ್ಕರೆ ಸಂತೋಷ. ನನಗೆ ಸಿಕ್ಕರೆ ಅನ್ನೋದಕ್ಕಿಂತ ನಮ್ಮ ಉತ್ತರ ಕರ್ನಾಟಕ ಭಾಗದ ವೃತ್ತಿ ರಂಗಭೂಮಿ ಕಲಾವಿದರು ಸಿಕ್ಕರೆ ಇನ್ನೂ ನನಗೆ ಸಂತೋಷ ಆಗ್ತದೆ ಖಂಡಿತ. Thank you.